ವೀಕ್ಷಕ ಬಂಧುಗಳೇ, ವಾಮಾಚಾರ, ಮಾಟ ಮಂತ್ರ ಇನ್ನಿತರ ಸಮಸ್ಯೆಗಳಿಂದ ನೀವೇನಾದರೂ ನಿಮ್ಮ ಜೀವನದಲ್ಲಿ ಜಿಗುಪ್ಸೆಯಾಗಿ ನೀವು ಈ ಜೀವನನೇ ಬೇಡಪ್ಪ ಅನ್ನೋಷ್ಟರ ಮಟ್ಟಿಗೆ ನಿಮಗೆ ಈ ವಾಮಾಚಾರದಿಂದ ನೀವೇನಾದರೂ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದರೆ, ಅಥವಾ ನಿಮ್ಮ ಮನೆಯಲ್ಲಿ ಕೆಟ್ಟ ಕೆಟ್ಟ ಘಟನಾವಳಿಗಳು ಏನಾದರೂ ನಡೀತಾ ಇದ್ದರೆ, ಏನೇ ಮಾಡೋಕ್ಕೋದ್ರೂ ಕೂಡ ಅಪಶಕುನ ತೊಂದರೆಗಳು, ಒಟ್ಟು ಒಂದು ಅಪಘಾತ ಆಗಿರ್ಬೋದು, ಆರೋಗ್ಯದಲ್ಲಿ ತೊಂದರೆ ಆಗಿರ್ಬೋದು, ಯಾವುದೇ ಥರದ ಒಂದು ಸಮಸ್ಯೆಗಳು ನಿಮಗೆ ನಡೀತಾ ಇದ್ದರೆ ವೀಕ್ಷಕರೇ, ಈ ಎಲ್ಲ ಸಮಸ್ಯೆಗಳಿಂದ ನೀವು ಹೊರಗಡೆ ಬರಬೇಕು ಅನ್ನೋಂಥದ್ದಾದರೆ ಈ ವಾಮಾಚಾರ ಮತ್ತು ಈ ಮಾಟ ಮಂತ್ರದಿಂದ ನೀವು ಮೊದಲು ಮುಕ್ತಿಯನ್ನು ಆಗಬೇಕು. ಹೇಗಪ್ಪ ನಾವು ಈ ವಾಮಾಚಾರದಿಂದ ನಾವು ಮುಕ್ತಿ ಆಗಬೇಕು ಅನ್ನೋಂಥದ್ದನ್ನು ನೋಡಿ, ಈ ವಿಡಿಯೋದಲ್ಲಿ ನಾನು ನಿಮಗೆ ಸರಳವಾಗಿ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೀವು ಮಾಡಬೇಕಾಗಿರೋಂಥದ್ದು ವೀಕ್ಷಕರೇ, ನಿಮಗೆ ಯಾರ ಕಡೆಯಿಂದ ಏನಾದರೂ ವಾಮಾಚಾರ ಅಥವಾ ಮಾಟ ಮಂತ್ರ ಆಗಿದೆ ಅನ್ನೋಂಥ ಅನುಮಾನ ನಿಮಗೇನಾದರೂ ಬಂದರೆ ನೋಡಿ, ಅಮಾವಾಸ್ಯೆಯ ದಿನ ರಾತ್ರಿ 12 ಗಂಟೆಯ ಸಮಯದಲ್ಲಿ ನೀವು ಸ್ನಾನವನ್ನು ಮಾಡಬೇಕಾಗ್ತದೆ, ಆಯಿತಾ? ಅಮಾವಾಸ್ಯೆ ದಿನ ರಾತ್ರಿ 12 ಗಂಟೆಗೆ ತಣ್ಣೀರಿನಲ್ಲಿ ನೀವು ಸ್ನಾನವನ್ನು ಮಾಡಬೇಕಾಗ್ತದೆ. ಸ್ನಾನವನ್ನು ಮಾಡಿ ನೀವು ಏಕಾಗ್ರತೆಯಿಂದ ಪ್ರಶಾಂತವಾಗಿರುವಂತಹ ಒಂದು ಜಾಗದಲ್ಲಿ ಕುಳಿತುಕೊಳ್ಬೇಕಾಗ್ತದೆ. ಕುಳಿತುಕೊಳ್ಬೇಕಾದ್ರೆ ನೀವು ಕುಳಿತುಕೊಳ್ಳುವಂತಹ ಜಾಗದಲ್ಲಿ ರಂಗೋಲಿಯನ್ನು ಹಾಕಿ, ಆಯಿತಾ? ನೀವು ಕುಳಿತುಕೊಳ್ಳುವಂಥ ಜಾಗದಲ್ಲಿ ರಂಗೋಲಿಯನ್ನು ಹಾಕ್ಬಿಟ್ಟು ನಿಮ್ಮ ಎದುರುಗಡೆ ಕಾಲರಾತ್ರಿಯ ಒಂದು ವಿಗ್ರಹವನ್ನು ಇಡಿ, ಆಯಿತಾ? ಕಾಲರಾತ್ರಿಯ ವಿಗ್ರಹವನ್ನು ಇಟ್ಬಿಟ್ಟು ವೀಕ್ಷಕರೇ ನೋಡಿ, ಇಲ್ಲಿ ನಾನು ನಿಮಗೆ ತಿಳಿಸ್ತಾ ಇರುವಂತಹ ಈ ಒಂದು ಬೀಜ ಮಂತ್ರಾಕ್ಷರ ಏನಿದೆ, ಕ್ಲೀಂ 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 ಅನ್ನೋಂಥದ್ದನ್ನು ನೀವು 108 ಬಾರಿ ಮನಸ್ಸಿನಲ್ಲಿ ಪ್ರಶಾಂತವಾಗಿ ಇದನ್ನು ನೀವು ಉಚ್ಚಾರಣೆಯನ್ನು ಮಾಡಿಕೊಂಡು ಬನ್ನಿ. ಏಕಾಗ್ರತೆ ಇರಬೇಕು, ಬೇರೆ ನಿಮಗೆ ಯಾವುದೇ ಥರದ್ದು ಆಲೋಚನೆಗಳು ನಿಮ್ಮ ತಲೆಯಲ್ಲಿ ಇರಬಾರ್ದು. ರಾತ್ರಿ 12 ಗಂಟೆ ಸಮಯ, ತಣ್ಣೀರಿನಲ್ಲಿ ಸ್ನಾನ. ಇನ್ನೊಂದು ವಿಷಯ ನಾನು ಹೇಳ್ತೀನಿ, ಸ್ನಾನ ಮಾಡಬೇಕಾದ್ರೆ ಆ ನೀರಿಗೆ ನಾವು ಏನೇನು ಹಾಕಬೇಕು ಅನ್ನೋಂಥದ್ದು ಅಂಶನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ರಂಗೋಲಿಯನ್ನು ಹಾಕ್ಕೊಳ್ಳಿ. ರಂಗೋಲಿಯನ್ನು ಹಾಕ್ಕೊಂಡು ಆ ರಂಗೋಲಿಯ ಮೇಲ್ಭಾಗದಲ್ಲಿ ನೀವು ಕುಳಿತುಕೊಂಡು ಕಾಲರಾತ್ರಿಯ ವಿಗ್ರಹದ ಮುಂದೆ ಕ್ಲೀಂ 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 ಅನ್ನುವಂತಹ ಒಂದು ಈ ಮಂತ್ರ ಬೀಜಾಕ್ಷರವನ್ನು 108 ಬಾರಿ ನೀವು ಮನಸ್ಸಿನಲ್ಲಿ ಉಚ್ಚಾರಣೆಯನ್ನು ಮಾಡಬೇಕು, ಆಯಿತಾ? ಉಚ್ಚಾರಣೆಯನ್ನು ಮಾಡಿಬಿಟ್ಟು ವೀಕ್ಷಕರೇ, ನೀವು ಮಾರನೇ ದಿನ ಎದ್ದು ಬೆಳಗಿನ ಜಾವ ನೀವು ಸ್ನಾನ, ನಿಮ್ಮ ಇತ್ಯಾದಿ ಕಾರ್ಯಗಳನ್ನು ಮಾಡಿಕೊಂಡು ನೀವು ಮುಂದುವರಿಯಿರಿ. ನಿಮಗೆ ಯಾವುದೇ ಥರದ ಮಾಟ ಮಂತ್ರ ಆಗಿದ್ರೂ ಕೂಡ ಇದರಿಂದ ನಿಮಗೆ ಏನು ನಿಮಗೆ ಒಟ್ಟು ನಿಮಗೆ ಎಫೆಕ್ಟ್ ಅನ್ನೋಂಥದ್ದು ನಿಮಗೆ ಕೊಡೋದಿಲ್ಲ, ಆಯಿತಾ? ನಾನು ಹೇಳಿದೆ ಆಗಲೇ ನಿಮಗೆ ತಣ್ಣೀರಿನಲ್ಲಿ ಸ್ನಾನ ಮಾಡಬೇಕು ರಾತ್ರಿ 12 ಗಂಟೆ ಸಮಯದಲ್ಲಿ ಅಂತ ಹೇಳಿದೆ. ನೋಡಿ, ರಾತ್ರಿ ಸಮಯದಲ್ಲಿ ನೀವು ಸ್ನಾನ ಮಾಡುವಂತಹ ಆ ನೀರಿಗೆ ನೀವು ಸ್ವಲ್ಪ ಹಸುವಿನ ಗಂಜಲ ಮತ್ತು ಸ್ವಲ್ಪ ಕಲ್ಲುಪ್ಪು ಮತ್ತು ಲವಂಗ, ಒಂದು 5-6 ಲವಂಗವನ್ನು ಹಾಕಿ ನೀವು ಸ್ನಾನವನ್ನು ಮಾಡಬೇಕಾಗ್ತದೆ, ಆಯಿತಾ? ಲವಂಗ, ಕಲ್ಲುಪ್ಪು ಮತ್ತು ಸ್ವಲ್ಪ ಗೋಮೂತ್ರ ಇವಿಷ್ಟನ್ನು ಬೆರೆಸ್ಬಿಟ್ಟು ನೀವು ಆ ತಣ್ಣೀರಿನಲ್ಲಿ ಸ್ನಾನವನ್ನು ಮಾಡಿಬಿಟ್ಟು ನೀವು ಕಾಲರಾತ್ರಿಯ ಮುಂದೆ ಕೂತ್ಕೊಂಡು ಕ್ಲೀಮ್ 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 ಅನ್ನೋಂಥ ಒಂದು ಬೀಜ ಮಂತ್ರಾಕ್ಷರವನ್ನು ಉಚ್ಚಾರಣೆ ಮಾಡಿದ್ದೆ ಆಯಿತು ಅಂತೇಳಿದ್ರೆ ನಿಮಗೆ ಯಾವುದೇ ಥರದ ಮಾಟ ಮಂತ್ರ, ದುಷ್ಟಶಕ್ತಿ ಪ್ರಭಾವ ಮತ್ತು ನಿಮ್ಗೆ ಯಾವುದಾದ್ರೂ ವಾಮಾಚಾರದಂಥ ಸಮಸ್ಯೆಗಳು ನಿಮಗೇನಾದರೂ ಕಾಡಿಸ್ತಾ ಇದ್ದರೆ ಖಂಡಿತವಾಗಲೂ ಇದರಿಂದ ನೀವು ಮುಕ್ತಿಯಾಗಿ ಹೊರಗಡೆ ಬರ್ಬೋದು ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.